ಜೈಲಿನಿಂದ ಹೊರಬಂದ ಮೇಲೆ ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ದರ್ಶನವನ್ನ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ. ಜೈಲಿಂದ ಬಂದ ಬಳಿಕ ಮೊದಲ ಬಾರಿಗೆ ಮುಖಾಮುಖಿ ದರ್ಶನ ಅಭಿಮಾನಿಗಳಿಗೆ ಕೈ ಕುಲುಕುವ ವಿಡಿಯೋ ಈಗ ವೈರಲ್ ಆಗ್ತಿದೆ. ಬೆಂಗಳೂರಿನ ಆರ್ಆರ್ ನಗರದ ನಿವಾಸದ ಬಳಿ ಫ್ಯಾನ್ಸ್ ನ ಭೇಟಿಯಾಗಿದ್ದಾರೆ. ದರ್ಶನ ಮನೆ ಮುಂದೆ ರೌಂಡ್ಸ್ ಹಾಕಿದ್ದ ಅಭಿಮಾನಿಗಳು. ಮತ್ತೊಂದೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ ನಟ ದರ್ಶನ್. ದಚ್ಚು ಹುಟ್ಟುಹಬ್ಬದ ದಿನ ಅಭಿಮಾನಿಗಳ ಸಮಾಜ ಸೇವೆ ಕೂಡ ಬಹಳ ಸದ್ದು ಮಾಡ್ತಿದೆ. ಅಭಿಮಾನಿಗಳ ಕೆಲಸ ಮೆಚ್ಚಿ ಜಾಲತಾಣದಲ್ಲೇ ದಚ್ಚು ಪೋಸ್ಟ್ ಮಾಡ್ತಿದ್ದಾರೆ ಸರಣಿ ಪೋಸ್ಟ್ಗಳು. ಅಭಿಮಾನಿಗಳಿಗೆ ಈಗ ದರ್ಶನವನ್ನ ಕೊಟ್ಟಿದ್ದಾರೆ. ಇನ್ನು ಪ್ರಕರಣ ಆದಮೇಲೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಈಗ ಆದ್ಮೇಲೆ ಏನು ಜಾಮೀನನ್ನ ಪಡೆದಿದ್ದಾರೆ. ಅದಾದ್ಮೇಲೆ ಮೊದಲ ಬಾರಿಗೆ ಈ ರೀತಿಯಾದಂತಹ ಅಭಿಮಾನಿಗಳನ್ನ ಭೇಟಿಯಾಗಿರುವಂತಹ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಯಾಕಂದ್ರೆ ಹುಟ್ಟುಹಬ್ಬವನ್ನ ಈ ಬಾರಿ ಆಚರಿಸ್ಕೊಳ್ಳೋದಿಲ್ಲ ಅನ್ನೋದಾಗಿ ಮೊದಲೇ ವಿಡಿಯೋವನ್ನ ಮೊದಲ ಬಾರಿಗೆ ವಿಡಿಯೋವನ್ನ ಮಾಡಿ ಹರಬಿಟ್ಟಿದ್ರು. ಆದರೂ ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಮಾಜ ಸೇವೆಗಳನ್ನ ಮಾಡಿದ್ರು, ಮನೆಯ ಸುತ್ತಮುತ್ತ ಬಂದಿದ್ರು. ಇವೆಲ್ಲವೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ದರ್ಶನ್ ಅವರು ಕೂಡ ಈ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸರಣಿ ಪೋಸ್ಟ್ ಮಾಡ್ತಿದ್ದಾರೆ.